ನಮ್ಮ Sullia ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಎಸ್ ಅಂಗಾರ್ ಅವರು ಅವರದೇ ಒಂದು ನೇತೃತ್ವದ ದೀನದಯಾಳ್ ಸಹಕಾರ ಸಂಘ ಇದರ ಒಂದು ಶಾಖೆ Sullia ದಲ್ಲಿ ಮೊನ್ನೆ ಉದ್ಘಾಟನೆ ಆಯಿತು. ಇದಕ್ಕೆ ನಮ್ಮ MP ಅವರು ಕೂಡ ಬಂದಿದ್ದರು. ಹೇಗೆ ನಡೆಯಿತು ಕಾರ್ಯಕ್ರಮ ಮತ್ತು ಇದರ ಉದ್ದೇಶ ಏನು ಅನ್ನುವಂಥದ್ದು?
ಹೌದು, ಸಹಕಾರ ಸಂಘ ಮೊನ್ನೆ ಉದ್ಘಾಟನೆ ಆಗಿದೆ.
ಹೌದು.
ದೀನ್ ದಯಾಳ್ ಸಹಕಾರ ಸಂಘ ಎಸ್ ಅಂಗಾರ್ರವರ ನೇತೃತ್ವದಲ್ಲಿ Sullia ದ TAPCMSನ ಕಟ್ಟಡದಲ್ಲಿ ಅಂಗಾರ್ರವರ ಮುಖ್ಯ ಪ್ರವರ್ತಕರು ಉದ್ಘಾಟನೆ ಆಗಿದೆ.
ಹೌದು. ಹ್ಞೂ ಹ್ಞೂ ಹೌದು. ಹ್ಞೂ
ಈಗಾಗಲೇ ಒಂದು ಅವರು ಇದಕ್ಕೆ ಈ ಸಹಕಾರಿ ಸಂಘಕ್ಕೆ.
ಸರ್, ಹಾಗಾದರೆ ನಾವು ಅವರ ಜೊತೆ ಮಾತಾಡ್ಸೋಣ.
ಓಕೆ ಸರ್.
ನಮ್ಮ ಪ್ರವರ್ತಕರಾದಂಥ ನಮ್ಮ ಮಾಜಿ ಸಚಿವರು ಹಾಗೆ ಮಾಜಿ ಶಾಸಕರಾದಂಥ ಸಾಂಗಾರ್ ಅವರು ಈಗಾಗಲೇ ಸಂಪರ್ಕಕ್ಕೆ ಬರ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ.
ಹಾಂ, ಹೇಳಿ ಸರ್.
ಸರ್ ನಮಸ್ತೆ. ನೀವು ಈಗಾಗಲೇ ನಿಮ್ಮ ನೇತೃತ್ವದಲ್ಲಿ ಸಹಕಾರ ಸಂಘ ಉದ್ಘಾಟನೆಗೊಂಡಿದೆ, ಏನು ಹೇಳ್ತೀರಿ ಸರ್?
ಹೌದು, ಈಗ ನನ್ನ ನೇತೃತ್ವದಲ್ಲಿ ಸಹಕಾರ ಸಂಘ ಪ್ರಾರಂಭ ಮಾಡಬೇಕಾದ್ರೆ ಅದಕ್ಕೆ ಭಾರಿ ಹಿನ್ನೆಲೆ ಇದೆ.
ಹಾಂ
2004-05ರಲ್ಲಿ ಒಂದು Deen Dayal education rural and urban development trust ಅನ್ನು ರಚನೆ ಮಾಡಿಕೊಂಡು ಅದರ ಅಡಿಯಲ್ಲಿ ಬೇರೆ ಬೇರೆ ರೀತಿಯ ಸರ್ಕಾರದ ಕಾರ್ಯಕ್ರಮಗಳನ್ನು, ಸರ್ಕಾರದ ಯೋಜನೆಗಳನ್ನ, ಸಹಕಾರದ ಅನುದಾನ ಜೊತೆಗೆ ನಮ್ಮ ಟ್ರಸ್ಟಿನ ಕಡೆಯಿಂದಲೂ ನಾವು ಸೇರಿಸಿಕೊಂಡು ಅದು ವಸತಿ ನಿರ್ಮಾಣ, ಆರೋಗ್ಯ, ಶಿಕ್ಷಣ, ಮತ್ತೆ ನಮಗೆಲ್ಲ ದೈವ ಭಕ್ತರುಗಳು ನಾವೆಲ್ಲ.
ಹಾಂ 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 ಹಾಂ
ಹಾಗಿದ್ದ ಕಾರಣ ಯಾವ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜನಾಂಗ ಇದ್ದಾರೆ ಅವರು ಆರಾಧಿಸಿಕೊಂಡು ಬಂದಿರುವಂತ ಅನೇಕ ದೇವಸ್ಥಾನಗಳ ಜೀರ್ಣೋದ್ಧಾರ ಮತ್ತು ದೇವಸ್ಥಾನಗಳ ನಿರ್ಮಾಣದ ಕಾಮಗಾರಿಯನ್ನ ಮಾಡಿ ಈಗ ಮುಂದೆ ನಾವು ಸಹಕಾರಿ ಕ್ಷೇತ್ರದಲ್ಲಿ ಕೂಡ ಕೆಲಸವನ್ನ ಮಾಡಬೇಕು.
ಹ್ಞೂ ಹ್ಞೂ ಹಾಂ
ಆರ್ಥಿಕವಾಗಿ ಹಿಂದುಳಿದಂತ ಎಲ್ಲ ವರ್ಗದ ಆ ಜನರ ಒಂದು ಆರ್ಥಿಕ ಅಭಿವೃದ್ಧಿ, ಶೈಕ್ಷಣಿಕ ಅಭಿವೃದ್ಧಿ ಮತ್ತು ಎಲ್ಲ ರೀತಿಯ ಅಭಿವೃದ್ಧಿಗೆ ಸಂಬಂಧಪಟ್ಟಾಗಿ ಗಮನ ಕೊಟ್ಟು ಕೆಲಸವನ್ನ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಸಹಕಾರಿ ಸಂಘವನ್ನ ಪ್ರಾರಂಭ ಮಾಡಿದ್ದೇವೆ.
ಹಾಂ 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 ಹಾಂ
Yes,
okay okay sir, thank you sir.
thank you sir. ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು, ಅಂದರೆ ಎಲ್ಲ ಅವರ ಅಂದರೆ ಸಮಾಜ ಬಾಂಧವರು ಎಲ್ಲರೂ ಕೂಡ ಆರ್ಥಿಕವಾಗಿ ಸಬಲರಾಗಬೇಕು, ಅದಕ್ಕೋಸ್ಕರ ಇದರ ಒಂದು ಉದ್ದೇಶವನ್ನು ಇಟ್ಕೊಂಡು ಸಹಕಾರ ಸಂಘವನ್ನು Sullia ದಲ್ಲಿ ತೆರೆದಿದ್ದಾರೆ.
ಹೌದು, ಹೌದು, ಮುಂದೆ ಬರಬೇಕು. ಹೌದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL ಆಚಾರ್ಯ ಜುವೆಲ್ಲರ್ಸ್.
ಮನೋಶಕ್ತಿ ಅನ್ನುವಂತ ಒಂದು ಶಿಬಿರದ ಮೂಲಕ ಸಂಕಲ್ಪವನ್ನ ಹೇಗೆ ಮಾಡಬೇಕು, ಆ ಸಂಕಲ್ಪವನ್ನ ಮಾಡಬೇಕಾದ್ರೆ ನಮ್ಮ ಮೈಂಡ್ ಅಂದ್ರೆ ಸ್ಟೇಟ್ ಆಫ್ ಮೈಂಡ್ ಅಂತ ಏನ್ ಕರೀತಾರೆ, ಆ ಮನಸ್ಸು ಯಾವಾಗ ಯಾವ ಸ್ಥಿತಿಯಲ್ಲಿದ್ದಾಗ ನೀ ಸಂಕಲ್ಪ ಮಾಡಿದ್ರೆ ಅದು 100% ನೀನ್ ಪಡಿಬಹುದು. ನೀನೇನು ಬಯಸ್ತೀಯೇ, ನಿನ್ನ ಜಾತಕ ಸರಿ ಇಲ್ಲದೆ ಹೋಗ್ಲಿ, ಏನಾದ್ರೂ ಆಗಿರ್ಲಿ, ಗ್ರಹ ಗತಿಗಳೆಲ್ಲ ಉಲ್ಟಾನೇ ಆಗಿರ್ಲಿ, ನಿನ್ನ ಸಂಕಲ್ಪ ಸರಿ ಇದ್ರೆ, ನಿನ್ನ ಪ್ರಾರ್ಥನೆ ಸರಿ ಇದ್ರೆ ಹೇಗೆ ನಿನ್ನ ಗುರಿಯನ್ನ ಮುಟ್ಟಬಹುದು ಅನ್ನೋದನ್ನ ನಾವು ಒಂದಷ್ಟು ಗಂಟೆಗಳ ಅಥವಾ ಒಂದು ಕೆಲವು ದಿನಗಳವರೆಗೆ ನಿನ್ನ ಮನಸ್ಸನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಬೇಕಾದ್ರೆ ನಿನ್ನ ಗುರಿಯನ್ನು ಹೇಗೆ ನಿರ್ಣಯ ಮಾಡಬೇಕು ಅನ್ನೋದನ್ನ ಮನೋಶಕ್ತಿ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಅದನ್ನೇ ಮನೋಶಕ್ತಿನಲ್ಲಿ ಒತ್ತಿ ಒತ್ತಿ ಹೇಳ್ತೀವಿ. ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನಿಮ್ಮ ಭಾವನೆ ಬದಲಾದ್ರೆ ನಿಮ್ಮ ಬದುಕು ಬದಲಾಗ್ತದೆ. ನಿಮ್ಮ ಭಾವನೆ ಬದಲಾಯಿಸ್ಕೊಳ್ಳಿ, 100% ನಿಮ್ಮ ಬದುಕು ನಿಮಗ್ ಬೇಕಾದಂತೆ ನಡ್ಸ್ಕೋಬಹುದು, ಬದಲಾಯಿಸ್ಕೋಬಹುದು.